ಯೋಗೇಶ್ ಮಾಸ್ಟರು ಗಣೇಶನನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ರು? ಯಾಕೆ ಯೇಸು ಕ್ರಿಸ್ತ ಇರಲಿಲ್ವಾ ಅಥವಾ ಅಲ್ಲ ಇರಲಿಲ್ವಾ? ಅವ್ರನ್ನ ಒಂದು ಕಂಪ್ಯಾರಿಸನ್ ಮಾಡಿ ಕತೆನ ಬರೆಯೋ ಧೈರ್ಯ ಯಾಕೆ ಮಾಡಲಿಲ್ಲ ಅಂತ?
ಅದೇನಾಗತ್ತೆ ಅಂತಂದರೆ, ಗುಂಪಿನಲ್ಲಿದ್ದಾಗ, ನೀವು ಗುಂಪಿನಲ್ಲಿ ಇರ್ತೀರ, ನಾನು ಯಾರನ್ನೋ ಏ ರಮೇಶ, ಏ ಡೇವಿಡ್, ಏ ಮುಸ್ತಫಾ ಅಂತ ಕೂಗಿದ್ರೆ ನೀವು ಯಾಕೆ ನೋಡ್ತೀರಿ? ನಾನು ದರ್ಶನ್ ಅಂತಂದಾಗ ನೀವು ನೋಡ್ತೀರಿ.
ಓಕೆ.
<laughs> ಅದಷ್ಟೇ. ಅವ್ರಿಗೊಬ್ಬರಿಗೆ ಹಿಂದೂಗಳ ದೇವರುಗಳ ಬಗ್ಗೆ ಮಾತ್ರನೇ ಅಲ್ಲ, ನಾನು ಬೇಕಾದಂಗೆ ನಾನು ಮುಸಲ್ಮಾನರ ಪುಸ್ತಕಗಳು ಇದು ಅವರ ಮೌಢ್ಯಗಳ ಮೇಲೆ, ಮೌಲ್ಯಗಳ ಮೇಲೆ, ಅವರ ದರ್ಗಾಗಳಲ್ಲಿ ನಾನು ಕಂಡಂತಹ ಮೂಢನಂಬಿಕೆಗಳ ಮೇಲೆ, ಅಮಾನವೀಯವಾಗಿ ನಡೆದುಕೊಳ್ಳುವಂತಹ ವಿಷಯಗಳ ಮೇಲೆ, ಆಮೇಲೆ ಈ ಪ್ರಾರ್ಥನಾ ಕೂಟಗಳು ಅಂತ ಕ್ರೈಸ್ತರಲ್ಲಿ ಏನೇನೋ ಒಂದು ಹುಚ್ಚಾಟಗಳು ನಡೀತವೆ, ಅವುಗಳ ಬಗ್ಗೆ ಬರೆದಿದ್ದೇನೆ. ಅಷ್ಟೆಲ್ಲ ಯಾತಕ್ಕೆ, ಕ್ರಿಸ್ತ ಯೋಗಿ ಅಂತ ಹೇಳಿ ನಾನು ಕ್ರಿಸ್ತನ ಬಗ್ಗೆನೇ ಒಂದು ಕಾದಂಬರಿಯನ್ನು ಕೂಡ ಬರೆದಿದ್ದೇನೆ. ಹಾಗೆಯೇ ಇದ್ರ ಬಗ್ಗೆ ಇದನ್ನು ಕೂಡ ಮಾಡಿದ್ದೆ ನನ್ನ ಅನುಭವಕ್ಕೆ. ಈಗ ನಾನು ಇನ್ನೊಂದು ವಿಷಯ ಗಮನಿಸಬೇಕು. ನನಗೆ ಯಾವುದು ಹೆಚ್ಚು ಪರಿಚಿತವೋ, ನಾನು ಯಾವುದರಲ್ಲಿ ಹೆಚ್ಚು ಇರ್ತೇನೋ ಅದನ್ನು ನಾನು ಹೆಚ್ಚು ಹೆಚ್ಚು ಕೆದಕ್ತಾ ಹೋಗ್ತೀನಿ, ಬೆದಕ್ತಾ ಹೋಗ್ತೇನೆ. ನಾನು ಹುಟ್ಟಿದಾಗಿಂದ ಅಫ್ಕೋರ್ಸ್ ಕ್ರಿಸ್ತನ ಕತೆ ಒಂದಿಷ್ಟು ಕೇಳಿದ್ದೆ, ಕುರಾನಿನ ಪರಿಚಯ ಆಗಿತ್ತು ಅಫ್ಕೋರ್ಸ್. ಆದರೆ ಹೆಚ್ಚು ಪ್ರಭಾವಗಳು ಬೀಳ್ತಾ ಇದ್ದಿದ್ದು ಯಾವುದು? ಪುರಾಣದ ಕಥೆಗಳೇ. ಪುರಾಣದ ಕಥೆಗಳು, ರಾಮಕೃಷ್ಣಾಶ್ರಮ, ಸಿದ್ಧಾಶ್ರಮ, ಇಂಥವೇ ನನ್ನ ಸುತ್ತಲೂ ಇದ್ದಿದ್ದು, ನಾನು ಓಡಾಡ್ತಾ ಇದ್ದಿದ್ದು, ಮಾಡ್ತಾ ಇದ್ದಿದ್ದು. ಹಾಗಾಗಿ ಅದು ನಾನು ಯಾವುದು. ಆಮೇಲೆ ಈಗ ಮುಸಲ್ಮಾನರಲ್ಲಿ ಯಾತಕ್ಕೆ ನಾವು ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಅವರ ಮೌಢ್ಯದ ಬಗ್ಗೆ ಮಾತಾಡ್ಬೋದು. ಅವರು ಮಾಡುವಂತಹ ಯಾವುದಾದರೂ ಸಮಾಜದಲ್ಲಿ ವ್ಯತಿರಿಕ್ತವಾಗಿ ನಡ್ಕೊಂಡಾಗ ನಾವು ಧ್ವನಿಯನ್ನು ಎತ್ತಬಹುದು. ಅವರಲ್ಲಿ ಪುರಾಣಗಳಿಲ್ವೇ? ಅವರಲ್ಲಿ ಪುರಾಣಗಳಿಲ್ಲ. ಅವರಲ್ಲಿ ಅಲ್ಲನಿಗೆ ರೂಪ ಇಲ್ಲ, ನಾಮ ಇಲ್ಲ, ಗಂಡ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಏನೂ ಇಲ್ಲ. ಅಲ್ಲಿ ನಾವೇನು ಮಾಡೋದು? ಹಾಗೆಯೇ ನಾವು ಇನ್ನೊಂದೇನು ಅಂತಂದರೆ ನಮ್ಮ ವಿಷಯಗಳನ್ನು ನಾವು ಗ್ರಹಿಸಬೇಕು. ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ಅವ್ರದ್ದು ಯಾಕೆ ಎತ್ತುತ್ತಾ ಇಲ್ಲ, ಇವ್ರದ್ದು ಯಾಕೆ ಎತ್ತುತ್ತಾ ಇಲ್ಲ ಅಂತ ಅನ್ಬೇಕಾದ್ರೆ, ಇವರು ನಮ್ಮದನ್ನು ಯಾತಕ್ಕೆ ಹೇಳ್ತಿದ್ದಾರೆ ಅಂತ ಅನ್ನೋದನ್ನು ಆಲೋಚನೆ ಮಾಡಬೇಕು. ಫಸ್ಟು ನಮ್ಮ ಬೆನ್ನು ನಾವು ನೋಡ್ಕೊಳ್ಬೇಕು. ನಮ್ಮಲ್ಲಿ ಎಷ್ಟೊಂದು ಸಮಸ್ಯೆಗಳಿದೆ ಈ ಧಾರ್ಮಿಕವಾಗಿರುವಂತಹ ಆಚರಣೆಗಳಲ್ಲಿ ಮತ್ತು ಗ್ರಹಿಕೆಗಳಲ್ಲಿ, ದೇವರ ಹೆಸರುಗಳಲ್ಲಿ, ಧರ್ಮದ ಹೆಸರಲ್ಲಿ, ಮತ್ತು ಈ ಮೌಢ್ಯದ ವಿಷಯಗಳಲ್ಲಿ ಎಷ್ಟೊಂದು ಸಮಸ್ಯೆಗಳಿದೆ. ಇವುಗಳನ್ನೆಲ್ಲನೂ ನಾವು ಅದನ್ನು ಪರಿಹರಿಸ್ಕೊಂಡ್ರೆ ನಿಜವಾಗಿ ಧರ್ಮ ಅಂದರೆ ಏನು ಅನ್ನೋದು ಗೊತ್ತಾಗ್ತದೆ.